ಮಾಂಡವ್ಯ ವೃತ್ತಿಪರ ಛಾಯಾಚಿತ್ರ ಗ್ರಾಹಕರ ಸಂಘ ಹಾಗೂ ಜಿಲ್ಲಾ ಕಾರ್ಮಿಕ ಇಲಾಖೆಯ ವತಿಯಿಂದ 186ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಮಂಡ್ಯ ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಅಸಂಘಟಿತ ಕಾರ್ಮಿಕರ ನೋಂದಣಿ ಕಾರ್ಯಕ್ರಮವು ಸೋಮವಾರ ನಡೆಯಿತು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀಮತಿ ಕೆ.ಆರ್. ನಂದಿನಿರವರು ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ ಎಲ್ಲರಿಗೂ ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಶುಭಾಶಯಗಳನ್ನ ಕೋರುತ್ತಾ ಹಿಂದೆ ಛಾಯಾಗ್ರಹಣ ತಂತ್ರಜ್ಞಾನ ಮುಂದುವರಿಯದ ದಿನಗಳಲ್ಲಿ ತುಂಬಾ ಕಷ್ಟವಾಗುತ್ತಿತ್ತು, ಪ್ರತಿಯೊಂದು ಜೀವನ ಹಾಗೂ ಪ್ರತಿಯೊಂದು ಸನ್ನಿವೇಶವನ್ನು ಮುಂದಿನ ಪೀಳಿಗೆಗೆ ತಿಳಿಸಲು ಛಾಯಾಗ್ರಹಣ ಬಹಳ ಮುಖ್ಯವಾದದ್ದು, ಹಿಂದೆ ತಂತ್ರಜ್ಞಾನ ಇಲ್ಲದಿರುವಾಗ ಫೋಟೋವನ್ನು ತೆಗೆದು ತೊಳೆಯಲು ಕತ್ತಲೆ ಕೋಣೆಯಲ್ಲಿ ಕಷ್ಟವಾಗುತ್ತಿತ್ತು ಮತ್ತು ಬಹಳ ಪರಿಶ್ರಮವಿತ್ತು, ಆದರೆ ಇವಾಗ ತಂತ್ರಜ್ಞಾನ ಬಹಳ ಮುಂದುವರಿದಿದೆ, ನನಗೂ ಸಹ ಫೋಟೋಗ್ರಫಿಯಲ್ಲಿ ಬಹಳ ಆಸಕ್ತಿ ಇರುವುದರಿಂದ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೇನೆ ಎಂದು ತಿಳಿಸಿದರು. ಮಾಂಡವ್ಯ ವೃತ್ತಿಪರ ಛಾಯಾಚಿತ್ರ ಗ್ರಾಹಕರ ಸಂಘದ ಅಧ್ಯಕ್ಷರಾದ ವಿನೋದ್ ಎಸ್. ಗೌಡ, ಉಪಾಧ್ಯಕ್ಷ ಕಾರ್ತಿಕ್ ಗೌಡ, ಪ್ರಧಾನ ಕಾರ್ಯದರ್ಶಿ ರುಬಿನ್, ಖಜಾಂಚಿ ನಿರಂಜನ್, ಸಹ ಕಾರ್ಯದರ್ಶಿ ಅಂಕೇಗೌಡ, ಸಂಘಟನಾ ಕಾರ್ಯದರ್ಶಿ ಜಿ.ಆರ್. ಮಹೇಶ್ ಗೆಜ್ಜಲಗೆರೆ ಹಾಗೂ ಕಾರ್ಯಕಾರಿ ಮಂಡಳಿಯ ಸದಸ್ಯರುಗಳು ಭಾಗವಹಿಸಿದ್ದರು.
ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಒಂದು ಆಚರಣೆ ಮಾಡಲಿಕ್ಕೆ ಒಂದು ಮಹತ್ವಪೂರ್ಣವಾದ ಹಿನ್ನೆಲೆ ಕೂಡ ಇದೆ. ಸೊ ಈ ಹಿಂದೆ ಏನು ತುಂಬಾನೇ ಕಷ್ಟದಲ್ಲಿ ತಂತ್ರಜ್ಞಾನ ಮುಂದುವರಿದೇ ಇರುವಂತ ಸಮಯದಲ್ಲೂ ಕೂಡ ಒಂದು ಚಾರಿತ್ರಿಕ ಮೊಮೆಂಟ್ ಅನ್ನ, ಒಂದು ಚಾರಿತ್ರಿಕ ಸನ್ನಿವೇಶವನ್ನ ಹಿಡಿದಿಟ್ಟು ಇಡೀ ವಿಶ್ವದ ಮತ್ತು ಮಾನವನ ಒಂದು ಚರಿತ್ರೆಯನ್ನ ಮುಂದಿನ ಪೀಳಿಗೆಗೆ ತಂದು ಕೊಡಬೇಕಂದ್ರೆ ಅದನ್ನ ಕಾರಣಭೂತವಾಗಿರುವಂತದ್ದು ಛಾಯಾಗ್ರಾಹಕರು. ಯಾವುದೋ ಒಂದು ತುಂಬಾ ಮಹತ್ವದ ಒಂದು ವಿಷಯವನ್ನ ಮುಂದಿನ ಪೀಳಿಗೆಗೆ ತಲುಪಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇರುವಂತದ್ದು ಇವತ್ತು ಛಾಯಾಗ್ರಹಣದಿಂದ. ಹಿಂದೆ ತಂತ್ರಜ್ಞಾನ ಬೆಳವಣಿಗೆ ಇಲ್ಲದೆ ಇರುವಂತ ಸಮಯದಲ್ಲೂ ಕೂಡ ದಿನಗಟ್ಲೆ ಇಡೀ ದಿನ ಕತ್ಲೆ ಕೋಣೆಯಲ್ಲಿ ಕೂತ್ಕೊಂಡು ಒಂದು ಫಿಲಮ್ನ ಡೆವಲಪ್ ಮಾಡಿ ಆ ಫಿಲಮ್ ಇಂದ ಒಂದು ಫೋಟೋನ ತೆಗಿಬೇಕು ಅಂತಂದ್ರೆ ಅಷ್ಟು ಅದರಿಂದ ಪರಿಶ್ರಮ ಇರ್ತಾ ಇತ್ತು, ಅಷ್ಟು ಅದರಿಂದ ಶ್ರಮ ಇರ್ತಾ ಇತ್ತು. ಆದ್ರೆ ತಮ್ಗೆಲ್ರಿಗೂ ಗೊತ್ತು, ಮೊದಲು ಪಿನ್ ಹೋಲ್ ಕ್ಯಾಮೆರಾ ಇಂದ ಶುರುವಾಗಿರುವಂತದ್ದು. ಸೊ ನನಗೂ ಕೂಡ ಈ ಕ್ಷೇತ್ರದಲ್ಲಿ ಆಸಕ್ತಿ ಇರೋದ್ರಿಂದ ಅದ್ರ ಬಗ್ಗೆ ಸುಮಾರು ರಿಸರ್ಚ್ ಮಾಡಿ ತಿಳ್ಕೊಂಡಿದ್ದೀನಿ. ಹಿಂದೆ ಹೇಗಿತ್ತು, ಇವಾಗ ಹೇಗಿದೆ ಎಲ್ಲವನ್ನು ಕೂಡ ಅರ್ಥಕೊಂಡು. ಸೊ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಈಗಿನ ದಿನಮಾನದಲ್ಲಿ ತಂತ್ರಜ್ಞಾನ ತುಂಬಾ ಚೆನ್ನಾಗಿ ಮುಂದುವರೆದಿರೋದ್ರಿಂದ ಛಾಯಾಗ್ರಹಣ ಅನ್ನುವಂತ ಅಷ್ಟು ವಿದ್ಯಮಾನಗಳಿಗೆ ಬಹಳಷ್ಟು ಬೆನ್ನೆಲುಬು ಮತ್ತೆ ಪುಷ್ಟಿ ಕೂಡ ಸಿಕ್ಕಿದೆ. ಇವತ್ತಿನ ದಿನ ಎಡಿಟಿಂಗ್ ಮಾಡ್ಬೋದು, ಇವತ್ತಿನ ದಿನ ಇಮೇಜ್ ಡೆವಲಪ್ಮೆಂಟ್ ಮಾಡ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿರೋದ್ರಿಂದ ಇನ್ನೂ ಚೆನ್ನಾಗಿ ಆಗಿದೆ. ಬಟ್ ಎಲ್ಲೋ ಒಂದ್ ಕಡೆ ನಮ್ಗೆ ಚಾಲೆಂಜ್ ಆಗ್ಬೋದಾ ಅನ್ನುವಂತ ವಿಚಾರ ಕೂಡ ಇವತ್ತು ನಾವೆಲ್ಲರೂ ಕೂತ್ಕೊಂಡು ಚಿಂತನೆ ಮಾಡುವಂತ ಒಂದು ಅವಶ್ಯಕತೆ ಇರುವಂತದ್ದು. ಸೊ ಇವತ್ತಿನ ಕೌಶಲ್ಯ ಇದೆ, ಕೈಯಲ್ಲಿ ಕೌಶಲ್ಯ ಇದೆ ಅಲ್ವಾ? ಸೊ ಆ ಕೌಶಲ್ಯಕ್ಕೆ ಒಂದು ಬೆನ್ನೆಲುಬಾಗಿ ನಿಲ್ಬೇಕಂದ್ರೆ ತಮ್ಮಲ್ಲಿ ಒಂದು ಸಂಘಟನೆ ಬೇಕು, ಆ ಸಂಘಟನೆಗೆ ಒಂದು ರೆಕಗ್ನಿಷನ್ ಬೇಕು, ಮನ್ನಣೆ ಬೇಕು ಅನ್ನೋ ದೃಷ್ಟಿಯಲ್ಲಿ ಏನ್ ನೀವು ಇವತ್ತು ಮೊದಲನೇ ಹೆಜ್ಜೆ ಹಾಕೊಂಡಿದ್ದೀರಿ, ಬಹಳಷ್ಟು ಸಮಯೋಚಿತವಾದ ಒಂದು ಹೆಜ್ಜೆ. ಯಾಕೆ ಒಂದು ವ್ಯಕ್ತಿಗೆ ಎಷ್ಟು ದನಿ ಇರುತ್ತೋ ಒಂದು ಸಂಘಟನೆಗೆ ಅದು 100 ಪಟ್ಟು ದನಿ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಎಲ್ಲ ಒಂದು ಆಗು ಹೋಗುಗಳು, ಬೇಕು ಬೇಡಗಳು ಎಲ್ಲದಕ್ಕೂ ಕೂಡ ಒಂದು ದನಿಯಾಗಿ ಇವತ್ತಿನ ದಿನ ನೀವು ಮಾಡ್ತಾ ಇರುವಂತದ್ದು ಬಹಳಷ್ಟು ಒಳ್ಳೆ ಕೆಲಸ. ನನ್ನೊಂದು ಕೂಡ ಅಭಿನಂದನೆಗಳು ಈ ಒಂದು ಕಾರ್ಯಕ್ರಮಕ್ಕೆ. ಅಷ್ಟು ಜಾಗವನ್ನ ಒಂದು ವ್ಯಕ್ತಿ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ ಯಾರನ್ನು ಕೂಡ. ಅಂತ ಜಾಗಗಳಲ್ಲೂ ಕೂಡ ತಮ್ಮ ಪ್ರಾಣವನ್ನೇ ಪಣವಾಗಿಟ್ಟು ಫೋಟೋ ಹಾಕೊಂಡು, ಹೆಗಲಿಗೆ ಕ್ಯಾಮ್ರಾ ಹಾಕೊಂಡು, ವಿಡಿಯೋ ಹಾಕೊಂಡು ಕೊರಿಯೋ ಚಳಿಯಲ್ಲೂ ಕೂಡ ನಾರ್ತ್ ಪೋಲ್ ಸೌತ್ ಪೋಲ್ ಎಲ್ಲ ಇವತ್ತು ನಮ್ಗೆ ತೋರಿಸ್ತಾರೆ ಅಂದ್ರೆ ಅದರ ಹಿಂದೆ ಇರುವಂತಹ ವೃತ್ತಿಪರ ಕಮಿಟ್ಮೆಂಟ್ ಅದನ್ನ ನಾವು ನೋಡ್ಬೇಕು. ನಾನು
ಎರಡು ಭಾಗಗಳಾಗಿ ಗುರುತಿಸ್ತೇವೆ, ಸಂಘಟಿತ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರು. ಸಂಘಟಿತ ಕಾರ್ಮಿಕರಿಗೆ ಏನಂತಂದ್ರೆ ಇಂತಿಷ್ಟೇ ಕನಿಷ್ಠ ವೇತನ ಅಂತ ಇರ್ತದೆ. ಒಬ್ಬ ಮಾಲೀಕರ ಹತ್ರ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ESI ಇರ್ತದೆ, PF ಇರ್ತದೆ, ಒಂದು ಸಾಮಾಜಿಕ ಭದ್ರತೆ ಇರ್ತದೆ. ಏನಾದ್ರೂ ತೊಂದರೆಗಳೇ ಆದ್ರೆ ಮಾಲೀಕರು ಅದಕ್ಕೆ ಹೊಣೆಗಾರರಾಗಿರ್ತಾರೆ. ಏನಾದ್ರೂ ಅಪಘಾತ, ಏನಾದ್ರೂ ಒಂದು ಅವಘಡಗಳು ನಡೆದಾಗ ಮಾಲೀಕರು ಆ ಹೊಣೆಯನ್ನ ಹೊರ್ತಾರೆ. ಮತ್ತೆ ಕೊನೆಗೆ ಕೆಲಸದಿಂದ ನಿವೃತ್ತಿ ಆದಂತ ಸಂದರ್ಭದಲ್ಲಿ ಒಂದು ಇಂತಿಷ್ಟು ಸಾಮಾಜಿಕ ಭದ್ರತೆ ಅಂತ ಒಂದಿಷ್ಟು ಇಡಿಗಂಟು ಕೂಡ ನೀಡಲಾಗ್ತದೆ. ಅದೇ ಅಸಂಘಟಿತ ಕಾರ್ಮಿಕರಿಗೆ ಬಂದ್ರೆ ಯಾವುದೇ ಒಂದು ಸಾಮಾಜಿಕ ಭದ್ರತೆ ಇರೋದಿಲ್ಲ, ಮಾಲೀಕ ಕಾರ್ಮಿಕ ಅನ್ನೋ ಒಂದು ಬಾಂಧವ್ಯ ಇರೋದಿಲ್ಲ. ಕೆಲವರು ಸ್ವತಂತ್ರವಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಸುಮಾರು 85% ಕಾರ್ಮಿಕರು ಏನಿದ್ದಾರೆ ಎಲ್ಲರೂ ಕೂಡ ಅಸಂಘಟಿತ ಕಾರ್ಮಿಕರೇ. ಹಾಗಾಗಿ ನಮ್ಮ ಸರ್ಕಾರ ಏನು ಅಂತಂದ್ರೆ ಈ ಒಂದು ಅಸಂಘಟಿತ ಕಾರ್ಮಿಕರ ಒಂದು ಡೇಟಾ ಕೂಡ ಇಲ್ಲ ನಮ್ಮಲ್ಲಿ. ಫಸ್ಟು ಅಸಂಘಟಿತ ಕಾರ್ಮಿಕರು ಎಷ್ಟು ಜನ ಇದ್ದಾರೆ, ಯಾರ್ಯಾರಿದ್ದಾರೆ, ಅವ್ರನ್ನ ಗುರುತಿಸುವಂತ ಒಂದು ಕೆಲಸವನ್ನ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ತಮ್ಗೆಲ್ಲರಿಗೂ ಗೊತ್ತಿದೆ, ಎಷ್ಟೋ ಜನ ಈ ಕೋವಿಡ್ ಅಂತ ಸಂದರ್ಭದಲ್ಲಿ ಪ್ರಾಣವನ್ನ ತೆತ್ತಿದ್ದಾರೆ. ಛಾಯಾಗ್ರಾಹಕರಾಗಿರ್ಬೋದು ಅಥವಾ ಪತ್ರಕರ್ತರಾಗಿರ್ಬೋದು, ಪತ್ರಿಕಾ ವಿತರಕರಾಗಿರ್ಬೋದು. ಮೇಡಮ್ ಈಗಾಗಲೇ ಹೇಳಿದ್ರು, ಎಲ್ಲರಲ್ಲಿ ಇರ್ತಾರೆ ನಾಮುಂದು ಅಂತ ಅಂದ್ಬಿಟ್ಟು ಅವರ ವೃತ್ತಿ ಒಂದು ನೆರವೇರಿಸಲಿಕ್ಕಾಗಿ. ಹಾಗಾಗಿ ಕೋವಿಡ್ ಅಂತ ಸಂದರ್ಭದಲ್ಲಿ ಸುಮಾರು ಘಟನೆಗಳಾಯ್ತು, ಸುಮಾರು ಜನ ಪ್ರಾಣ ಬಿಟ್ರು, ತಮ್ಮ ಪ್ರಾಣದ ಹಂಗನ್ನು ತೊರೆದು ಕೆಲಸಗಳನ್ನ ನಿರ್ವಹಿಸಿದ್ರು. ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರಕ್ಕೆ ಏನಂತಂದ್ರೆ ಅವ್ರಿಗೆ ಏನಾದ್ರೂ ಒಂದು ನಮ್ಮ ಈ ಒಂದು ವಿಷಮ ಪರಿಸ್ಥಿತಿಯಲ್ಲಿ ಏನಾದ್ರೂ ಸೌಲಭ್ಯವನ್ನ ಕೊಡ್ಬೇಕು ಅಂತ ಅಂದಾಗ ಯಾವುದೇ ಒಂದು ಡಾಟಾ ಇರಲಿಲ್ಲ. ಹಾಗಾಗಿ ಆಗ ಈ ಶ್ರಮ್ ಪೋರ್ಟಲ್ ಅಂತ ಒಂದು ಪೋರ್ಟಲ್, ಕೇಂದ್ರ ಸರ್ಕಾರದ ಒಂದು ಪೋರ್ಟಲ್, ಎಲ್ಲರೂ ಕೂಡ ನೋಂದಣಿಯನ್ನ ಮಾಡ್ಕೋಬೇಕು. ಆ ನೋಂದಣಿಯನ್ನ ಮಾಡ್ಕೊಳ್ಳುವಂತ ಉದ್ದೇಶ ಏನಂತಂದ್ರೆ ಇಂತಿಂತ ಕಾರ್ಮಿಕರಿದ್ದಾರೆ, ಇಂತಿಂತ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ ಅನ್ನೋದು ಒಂದು ಡಾಟಾ ಸಿಗ್ಲಿ ಅಂತ. ಅದಾದ ನಂತರ ಈ ಶ್ರಮ್ ಪೋರ್ಟಲ್ ಅಲ್ಲಿ ನೋಂದಣಿ ಮಾಡಿದ ನಂತರ ಅದ್ರಲ್ಲಿ ಏನಂತಂದ್ರೆ ಮೊದಲನೇದಾಗಿ ಏನು ಅದರಿಂದ ಸೌಲಭ್ಯ ಏನ್ ಸಿಗತ್ತೆ ಅನ್ನೋದಾದ್ರೆ, ಅಪಘಾತದಿಂದ ಮರಣವನ್ನು